ಹಿಂಗ ಉದ್ದ ಕುಂತಂಬಿಡ್ರಿ ಎಲ್ಲಾರು, ಎಲ್ಲಾರು ಉದ್ದ ಕುಂತಂಬಿಡ್ರಿ. ಎಲ್ಲರೂ ಲೈನ್ ಹಿಂಗ ಹಿಂಗ ಆಗ್ಬೇಕು, ಅಷ್ಟು ಉದ್ದ ಆಗ್ಬೇಕು. ಈ ಕಡೆ ಈ ಕಡೆ ಎಲ್ಲ ಎಲ್ಲಿ ಪ್ಯಾಕ್ ಮಾಡಬಾರ್ದು, ಪ್ಯಾಕ್ ಮಾಡಿಬಿಡ್ರಿ. ಇವತ್ತು ಗಂಭೀರವಾದ ಪರಿಸ್ಥಿತಿ ಇದೆ. ಯಾಕಂದ್ರೆ
ಬರ್ತೀನಿ.
ಇವತ್ತು ನಮ್ಮ ಬಾಗಲಕೋಟೆ ವಿಡಿಯೋ ಸ್ಟಾರ್ಟ್ ಮಾಡಿ.
ಒಂದು 5 ನಿಮಿಷ. ಹಾಂ, ಬರ್ತೀನಿ ಅಂದ್ರೆ. ಆಯ್ತು ಆಯ್ತು.
ಇವತ್ತು ಕೆಲಸ ಇಲ್ಲ ಅಂತೇಳಿ ಇಲ್ಲಿ ಯಾರು ಬಂದು ಕುಂತಿಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು ರಸೂಲ್ ಸಾಬ್ ತಹಸೀಲ್ದಾರ್ ಅವರು, ಇಲ್ರಿ ನೀವು ಬರ್ಲೇಬೇಕು, ನಮ್ಮ ಕಮ್ತಿಗೆ ಬರ್ಲೇಬೇಕಂತ ಹೇಳಿದಾಗ ನಾವು 3 ಗಂಟೆಗೆ ಮನೆ ಬಿಟ್ಟಿವಿ. ಸಿಂಧನೂರು 3 ಗಂಟೆಗೆ ಮನೆ ಬಿಟ್ಟು ಬಂದಿವಿ. 2 ಗಂಟೆಗೆ ಎದ್ದೀವಿ, 3 ಗಂಟೆಗೆ ಮನೆ ಬಿಟ್ಟಿವಿ. ಇವತ್ತು ಯಾರೂ ಕಾಲಿಲ್ಲ ಇಲ್ಲಿ, ಎಲ್ಲರೂ ಕೆಲಸ ಮ್ಯಾಗದೀವಿ. ಇಲ್ಲಿ ಬಂದು ಕುಂದ್ರ ಕಾರಣ ಏನಪ್ಪಾ ಅಂದ್ರೆ ಬೆಳೆದ ಮೇಲೆ ರೇಟ್ ಇಲ್ಲ. ಹೌದ್ರಿ? ರೇಟ್ ಐತಾ? ಕಬ್ಬಿಗಿಲ್ಲ, ಗೋವಿನ ಜೋಳಕ್ಕಿಲ್ಲ. ಈಗ ತೊಗರಿ ಏನ್ ಬರ್ತದೆ ಏನೋ ಡೌಟ್ ಐತೆ. ಈಗ ಅಲ್ಲೇ ಕೆಲವು ಹೊಲಗಳು ನಾವು ನೋಡ್ಕೊಂತ ಬಂದ್ವಿ, ಕೆಲವು ಹೊಲಗಳು ಗೊಡ್ಡ ಬಿದ್ದಾವ, ಗೊಡ್ಡ ಬಂದೈತೆ. ಕೆಲವು ಹೊಲ ತಪ್ಪಲ ಬುಟ್ಟ ಹಾಕ್ಯಾವ, ಕೆಲವು ಹೊಲ ಹೂ ಬುಟ್ಟ ಹಾಕ್ಯಾವ, ಕೆಲವು ಹೊಲಗಳು ನಾಲ್ಕು ಕಾಯಿ ಹಿಡ್ಕೊಂಡು ನಿಂತ್ಕೊಂಡವ. ಇದಕ್ಕೆ ಕೂಡ ಈ ಮಾರ್ಕೆಟ್ನಾಗ ರೇಟ್ ಇಲ್ಲ, ಹೌದಿಲ್ರಿ? ಹಾಗಾಗಿ ಇವತ್ತು ನಾವು ಒಂದೇ ಮಾತು ವಿಚಾರ ಹೇಳೋದೇನಂದ್ರೆ, ಉದಾಹರಣೆಗೆ ನಿಮ್ಗ ಇಲ್ಲಿರೋರೆಲ್ಲರೂ ಆಕ್ಚುಲಿ ರೈತರು, ರೈತರ ಮಕ್ಕಳು, ರೈತರ ಪರ ಇದ್ದವರು, ಹೌದ್ರಿ? ನಾನು ಮೊನ್ನೆ ಗುರ್ಲಾಪುರದಲ್ಲಿ ಇದ್ದೆ. ನಿಂದಿಲ್ಲ ಮೊನ್ನೆ ಗುರ್ಲಾಪುರಕ್ಕೆ ಹೋಗಿದ್ವಿ. ಈ ಮೂಡಲಗಿ ತಾಲೂಕು ಗುರ್ಲಾಪುರ ಕ್ರಾಸ್ನಲ್ಲಿ ಹೋರಾಟಕ್ಕೆ ಹೋಗಿದ್ವಿ. ಅಲ್ಲಿ ಇರೋದು ಇದು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರು ವಿಜಯೇಂದ್ರ ಅವರು ಮತ್ತು ಅವರ ಸಹಚರರು ಎಲ್ಲಿ ಅಂದ್ರ ಮೂಡಲಿಕ್ ಬಂದ್ರ ಅಂದ್ರ ಅಲ್ಲಿಗೆ ಬರ್ಬೇಕಾದ್ರೆ ಅಲ್ಲಿಗೆ ಅಲ್ಲಿಗೆ 1 ಕಿಲೋಮೀಟರ್ ಆಗಲ್ಲ, ಸ್ವಲ್ಪ ಐತೆ, ಹತ್ರದಲ್ಲಿ ಐತೆ. ಬರ್ಬೇಕಾದ್ರೆ ಮೂಡಲಿ ಅಂಗಡಿ ಎಲ್ಲ ಹುಡುಕಾಡಿಕೆ ಶಾಲ್ ತಗೊಂಡ್ ಹಾಕ್ಯಂಬಂದ್ರ, ಹೊಸ ಶಾಲ್ ತಗೊಂಡ್ ಹಾಕ್ಯಂಬಂದ್ರ ಅವರು. ಉದಾಹರಣೆಗೆ ಅವರು ಶಾಲ್ ತಗೊಂಡ್ ಹಾಕ್ಯಂಬಂದ್ರ ಯಾರು? ಬಿಜೆಪಿ ಅಧ್ಯಕ್ಷರು. ಯಾಕ ಈ ಶಾಲ್ನಲ್ಲಿ ಗೌರವ ಐತೆ, ಈ ಶಾಲ್ನಲ್ಲಿ ಪ್ರಾಮಾಣಿಕತೆ ಐತೆ ಅಂತ ಹೇಳಿ ಅವ್ರು ಶಾಲ್ ತಗೊಂಡ್ ಹಾಕ್ಯಂಬಂದ್ರ. ಮತ್ತೆ ಇಲ್ಲಿ ನಾವೆಲ್ಲರೂ ರೈತರ ಮಕ್ಕಳಿದೀವಿ. ಯಾರ ಅಡಿಗೆ ಶಾಲ್ ತೋರ್ಸ್ರಿ ನೋಡಮ್ಮ. ಎಲ್ಲರೂ ನಾವು ರೈತರೇ. ಇನ್ನು ಮುಂದೆ ಹಾಕ್ಯಬೇಕು. ಇವತ್ತು ಹಾಕ್ಯಲಿಕ್ಕಲ್ಲ, ಇನ್ನು ಮುಂದಾರ ಶಾಲ್ ಹಾಕ್ಯಬೇಕು. ಅದೇ ರೀತಿಯಾಗಿ ಕಳೆದ ವರ್ಷ 2023ಕ್ಕಿಂತ ಮುಂಚಿತವಾಗಿ ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ಪಾದಯಾತ್ರೆ ಮಾಡಿದ್ರು. ನಮ್ಮ ಕರ್ನಾಟಕದ ಮಧ್ಯದಲ್ಲಿ ಕೂಡ ಆದು ಹೋದ್ರು. ಅವ್ರ ಎಡಕ್ ಮೇಲೆ ಶಾಲದ್ದು, ಮತ್ತೆ ಹಂಗಾರ ಅವ್ರದ್ದು ಕೈ ಚಿಹ್ನೆ ತರ ಹಾಕಿಬೋದಾಗಿತ್ತಲ್ಲ. ಇದೇ ಹೇಳಿದ್ರೆ ಇದು ಶರಣರ ಸಂಕೇತ, ಇದು ಹಸಿರು, ಇದು ಪವಿತ್ರತೆ ಐತೆ ಅಂತ ಹಾಕ್ಯಂದ್ರ ಅವರು.